ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಈ ಟೈಮಲ್ಲಿ ನೀವು ಹಸಿ ಬಟಾಣಿನ ತೊಗೊಂಡ್ರೆ 1 ವರ್ಷಗಳ ಕಾಲ ಸ್ಟೋರ್ ಮಾಡಿ ಇಟ್ಕೋಬೋದು. ಆದರೆ ಅದನ್ನು ಸ್ಟೋರ್ ಮಾಡೋದಕ್ಕೂ ಕೆಲವೊಂದು ವಿಧಾನಗಳನ್ನ ಪಾಲಿಸಿದ್ರೆ ಬಟಾಣಿ ಮೊಳಕೆ ಬರೋದಿಲ್ಲ, ಹಾಗೆ ತುಂಬ ದಿನ ಇಟ್ಟರೂ ಸಹ ಬಟಾಣಿ ಹಾಳಾಗದೇ ಇರುತ್ತೆ. ಅದನ್ನು ಹೇಗೆ ಸ್ಟೋರ್ ಮಾಡಿಡೋದು ಏನೇನು ಅಂತ ನೋಡೋದಾದರೆ, ಇಲ್ಲಿ ನಾನು 3 kg ಆಗುವಷ್ಟು ಬಟಾಣಿನ ಈ ರೀತಿಯಾಗಿ ಸಿಪ್ಪೆ ತೆಗೆದು ಅದರಲ್ಲಿ ಏನಾದರೂ ಕಪ್ಪು ಕಲರ್ ಇರುವಂತಹ ಬಟಾಣಿಗಳಿದ್ದರೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ತೆಗೆದು ಚೆನ್ನಾಗಿರುವಂತಹ ಬಟಾಣಿನ ಈ ರೀತಿಯಾಗಿ ಬಿಡಿಸಿ ಒಂದು ಬೌಲ್ಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಅರ್ಧ ನೀರನ್ನು ಹಾಕಿ ಆ ನೀರನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀರು ತುಂಬ ಬಿಸಿ ಆಗಬಾರ್ದು. ನೋಡಿ, ಈ ರೀತಿ ನೀರಲ್ಲಿ ಗುಳ್ಳೆ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಆ ಸಿಪ್ಪೆ ತೆಗೆದು ಬಿಡಿಸಿಟ್ಟಿದ್ದಂತಹ ಬಟಾಣಿ ಕಾಳುಗಳನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಈ ಬಟಾಣಿ ಕಾಳನ್ನ ಕುದಿ ಬರ್ಸೋದಾಗಲಿ ಅಥವಾ ತುಂಬ ಹೊತ್ತು ಬೇಯಿಸೋದಾಗಲಿ ಮಾಡಬಾರ್ದು. ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಬಟಾಣಿಗಳೆಲ್ಲ ಸ್ವಲ್ಪ ಡಾರ್ಕ್ ಗ್ರೀನ್ ಕಲರ್ಗೆ ತಿರುಗುತ್ತೆ, ಅಲ್ಲಿವರೆಗೂ ಇದನ್ನು ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ, ನೀರಲ್ಲೂ ಈ ರೀತಿ ಮೇಲೆಲ್ಲ ಸ್ವಲ್ಪ ನೊರೆ ನೊರೆ ಬರ್ತಿದೆ ಅನ್ನೋ ಟೈಮಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಬಟಾಣಿ ಎಲ್ಲ ಸ್ವಲ್ಪ ಕಲರ್ ಸಹ ಡಾರ್ಕ್ ಆಗಿದೆ ಅಲ್ವಾ. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ತೆಗೆದಿಟ್ಕೋಬೇಕು. ಈ ರೀತಿ ನೀರಿಂದ ತೆಗೆದು ಬಟಾಣಿಗಳನ್ನ ಒಂದು ಬೌಲ್ಗೆ ಹಾಕೊಂಡ್ಮೇಲೆ ನಂತರ ನಾನು ಇನ್ನೊಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು 20ರಿಂದ 25 ಆಗುವಷ್ಟು ಐಸ್ ಕ್ಯೂಬ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಂಪ್ಲೀಟಾಗಿ ಐಸ್ ವಾಟರ್ನು ಸಹ ಯೂಸ್ ಮಾಡ್ಬೋದು. ಈಗ ಈ ಐಸ್ ವಾಟರ್ಗೆ ನಾವು ಬೇಯಿಸಿಟ್ಟಿದಂತಹ ಬಟಾಣಿ ಕಾಳುಗಳನ್ನ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ಬಟಾಣಿ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಐಸ್ ಕ್ಯೂಬ್ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಇದನ್ನು ಹಾಗೆ ಬಿಟ್ಬಿಡಿ. ಜಸ್ಟ್ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಈ ವಿಧಾನನ ಮಾಡೋದ್ರಿಂದ ಬಟಾಣಿ ಕಾಳು ಮೊಳಕೆ ಬರೋದಿಲ್ಲ, ಹಾಗೆ ಬಣ್ಣನೂ ಸಹ ಹಸಿರಾಗಿರುತ್ತೆ ಐಸ್ ವಾಟರಲ್ಲಿ ಬಟಾಣಿಗಳನ್ನ ನೆನೆ ಹಾಕೋದ್ರಿಂದ. 3 ನಿಮಿಷ ಆದಮೇಲೆ ಈ ಬಟಾಣಿಗಳನ್ನ ನೀರಿಂದ ಸಪ್ರೇಟ್ ಮಾಡ್ಕೊಂಡ್ಬಿಡೋಣ. ಈ ರೀತಿಯಾಗಿ ಎಲ್ಲ ಬಟಾಣಿಗಳನ್ನು ಬೇರೆ ಬೌಲ್ಗೆ ಹಾಕೊಂಡ್ಮೇಲೆ ಇದನ್ನು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಅದರಲ್ಲಿರುವಂತಹ ನೀರಂಶ ಎಲ್ಲ ಡ್ರೈ ಆಗೋ ರೀತಿ ಆ ಬಟಾಣಿ ಕಾಳುಗಳನ್ನ ಒರೆಸ್ಕೋಬೇಕು. ನಿಮಗೆ ಸಮಯ ಇದ್ದರೆ ಇದನ್ನು ಸ್ವಲ್ಪ ಹೊತ್ತು ಬಟ್ಟೆ ಮೇಲೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಸಹ ನೀವು ಇದನ್ನು ಈ ರೀತಿ ಸ್ವಲ್ಪ ಕೈಯಲ್ಲಿ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಇಮಿಡಿಯೇಟಾಗಿಯೇ ಹಾಗೇ ಕಾಟನ್ ಬಟ್ಟೆಯಿಂದ ಅದರಲ್ಲಿರುವಂತಹ ನೀರನ್ನೆಲ್ಲ ಸ್ವಲ್ಪ ಈ ರೀತಿ ಒರೆಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಬಟಾಣಿ ಕಾಳಲ್ಲಿ ನೀರಂಶ ಇರಬಾರ್ದು. ನೋಡಿ, ಈ ರೀತಿ ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ನೀರೇನು ಅಂಟಬಾರ್ದು. ಈಗ ಇದನ್ನು ಹೇಗೆ ಸ್ಟೋರ್ ಮಾಡ್ಕೊಳ್ಳೋದು ಅಂದರೆ, ಇಲ್ಲಿ ನಾನು ಒಂದು ಜಿಪ್ಲಾಕ್ ಕವರ್ನ ತೊಗೊಂಡಿದ್ದೀನಿ. ಇದೆಲ್ಲ ನಿಮಗೆ ಸ್ಟೇಷನರೀಲಿ ಸಿಗುತ್ತೆ. 5 ರೂಪಾಯಿ 10 ರೂಪಾಯಿ ಇರುತ್ತೆ. ದೊಡ್ಡ ಕವರ್ ಆದರೆ ನಾನು ಒಂದು 5 ರೂಪಾಯಿ ತಂದಿದ್ದೆ ಅಷ್ಟೇ. ಈಗ ಈ ಎಲ್ಲ ಬಟಾಣಿಗಳನ್ನು ಈ ರೀತಿ ಈ ಜಿಪ್ಲಾಕ್ ಕವರ್ಗೆ ಹಾಕ್ಕೊಂಡು ಇದರಲ್ಲಿರುವಂತಹ ಏರ್ನೆಲ್ಲ, ಅಂದರೆ ಕವರಲ್ಲಿರುವಂತಹ ಗಾಳಿನೆಲ್ಲ ತೆಗೆದು ಈ ರೀತಿಯಾಗಿ ಜಿಪ್ಲಾಕ್ ಮಾಡ್ಕೋಬೇಕು.
ನಿಮ್ಮ ಮನೇಲಿ ಏನಾದರೂ ಜಿಪ್ಲಾಕ್ ಕವರ್ ಇಲ್ಲ ಅಂತ ಅಂದರೆ ಅಥವಾ ನಿಮಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಏರ್ ಕಂಟೈನರ್ ಬಾಕ್ಸ್ ಬರುತ್ತಲ್ಲ, ಅದಕ್ಕೂ ಹಾಕಿ ನೀವು ಸ್ಟೋರ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೊಂಡ್ಮೇಲೆ ಇದನ್ನು ರೆಫ್ರಿಜರೇಟರಲ್ಲಿ, ಫ್ರೀಝರಲ್ಲಿ ಇಟ್ಕೋಬೇಕು. ಅಂದರೆ ಮೇಲ್ಗಡೆ ಐಸ್ ಬಾಕ್ಸ್ ಇರುತ್ತಲ್ಲ, ಅಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಇದನ್ನು ಮಿನಿಮಮ್ ನೀವು 1 ವರ್ಷಗಳ ಕಾಲ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಬಳಸೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಈ ಬಟಾಣಿನ ತೆಗೆದಿಟ್ರೆ ಐಸ್ ಎಲ್ಲ ಇರುತ್ತಲ್ಲ, ಅದು ಸ್ವಲ್ಪ ಕರಗಿದ ಮೇಲೆ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, 2 ದಿನದ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬಟಾಣಿಗಳೆಲ್ಲ ಗಟ್ಟಿಯಾಗಿದೆ ಅಂತ. ನಾನು ಬಳಸಬೇಕು ಅನ್ನೋ ಟೈಮ್ಗೆ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ತೆಗೆದು ಇನ್ನು ಮಿಕ್ಕಿರೋದನ್ನು ನಾನು ಮತ್ತೆ ಫ್ರಿಜ್ಜಲ್ಲಿಟ್ಟು ನನಗೆ ಯಾವಾಗ ಬೇಕಾವಾಗ ಬಳಸ್ಕೊಳ್ತೀನಿ. ಈಗ ಹಸಿ ಕಾಳಿನ ಸೀಸನ್ ಆಗಿರೋದ್ರಿಂದ ಬಟಾಣಿ ಮಾತ್ರ ಅಲ್ಲದೆ ತೊಗರಿಕಾಳು ಹಾಗೆ ಅವರೆಕಾಳನ್ನು ಸಹ ನೀವು ಇದೇ ಮೆಥಡಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ದುಡ್ಡು ಸಹ ಉಳಿತಾಯ ಆಗುತ್ತೆ. ಅಲ್ಲದೆ ನಾವು ಅಂಗಡಿಯಿಂದ ಹೋಗಿ ಫ್ರೀಝರ್ ಬಟಾಣಿನ ತಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಸಹ ತಪ್ಪುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಾಳೆ ಮತ್ತೆ ಸಿಗ್ತೀನಿ. Thank.